ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢರ ಜಾತ್ರಾ ಮಹೋತ್ಸವ ಬಹಳ ಅಭೂತಪೂರ್ವವಾಗಿ ನಡೆಯಿತು. ವಿವಿಧ ರಾಜ್ಯದಿಂದ, ಕರ್ನಾಟಕದ ಹಲವಾರು ಭಾಗಗಳಿಂದ ಶ್ರೀ ಸಿದ್ಧಾರೂಢರ ಭಕ್ತರು ಆಗಮಿಸಿದರು. ಶ್ರೀ ಸಿದ್ಧಾರೂಢರು ಒಬ್ಬ ಮಹಾನ್ ಯೋಗಿ. ಇವರ ಜೀವನ ಚರಿತ್ರೆ ಒಮ್ಮೆಯಾದರೂ ಕೇಳಲೇಬೇಕು. ಯಾಕೆಂದ್ರೆ ಅವರು ತಮ್ಮ ಆರು ವರ್ಷದ ಬಾಲಕನಿರುವಾಗಲೇ ಲೋಕ ಕಲ್ಯಾಣಕ್ಕಾಗಿ ಮನೆ ಬಿಟ್ಟು ಹೋದವರು. ಅವರು ಸಾವಿರದ ಎಂಟುನೂರ ಮೂವತ್ತಾರರ ಮಾರ್ಚ್ ಇಪ್ಪತ್ತಾರರಂದು ಬೀದರ್ ಜಿಲ್ಲೆಯ ಚಳಕಾಪುರ ಗ್ರಾಮದಲ್ಲಿ ಜನಿಸಿದ್ರು. ತಂದೆ ಗುರುಶಾಂತಪ್ಪ, ತಾಯಿ ದೇವಮಲ್ಲಮ್ಮಳ ಗರ್ಭದಲ್ಲಿ ಜನಿಸಿದ್ರು. ಸಿದ್ಧಾರೂಢರ ಗುರುಗಳಾದ ಶ್ರೀ ಗಜದಂಡ ಸ್ವಾಮಿಯ ಆಶ್ರಯದಲ್ಲಿ ಸೇವೆಯನ್ನ ಸಲ್ಲಿಸಿದ್ರು. ಮುಂದೆ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಪ್ರಯಾಣವನ್ನು ಬೆಳೆಸಿದ್ರು. ಅಲ್ಲಿಂದ ಮರಳಿ ಹುಬ್ಬಳ್ಳಿಗೆ ಬಂದು ಅವರ ಆಧ್ಯಾತ್ಮಿಕ ಅಭ್ಯಾಸದ ಜೊತೆಗೆ ಮಾನದಂಡಗಳನ್ನು ಅರಿತು ಎಲ್ಲರಿಗೂ ಜಾಗೃತಿ, ವಿಮೋಚನೆ ಜ್ಞಾನ ನೀಡಿ ಎಲ್ಲರಿಗೂ ಬದುಕಿನಲ್ಲಿ ಅರ್ಥ ತಿಳಿಸುತ್ತಾ ಪರಿಶುದ್ಧ ಜ್ಞಾನವನ್ನ ಬಿತ್ತಿದ್ರು. ಹೀಗೆ ಒಳ್ಳೆ ಕೆಲಸ ಮಾಡುತ್ತಾ ಬಂದಿದ್ರು. ಹೀಗಾಗಿ ಅವರಿಗೆ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತಾ ಹೋಯಿತು. ಬೇರೆ ಬೇರೆ ರಾಜ್ಯದಿಂದ ಸಿದ್ಧಾರೂಢರ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರತೊಡಗಿದ್ರು. ಅವರಿಗೊಬ್ಬ ನಿಷ್ಠಾವಂತ ಶಿಷ್ಯನಿದ್ದನು. ಅವನೇ ಗುರುನಾಥರೂಢ. ಶ್ರೀ ಸಿದ್ಧಾರೂಢ ಸ್ವಾಮಿಯ ಪಕ್ಕದಲ್ಲಿ ಅವರ ಸಮಾಧಿ ಸಹ ಇದೆ. ಹೀಗೆ ಇನ್ನೂ ಮುಗಿಯದ ಕತೆ ಪುಟದಂತೆ ಇದೆ ಸಿದ್ಧಾರೂಢರ ಚರಿತ್ರೆ. ಹೀಗೆ ಭಕ್ತರ ಬದುಕಿನಲ್ಲಿ ವಿಷಾದದ ಸಮಯವೊಂದು ಬಂದಿತ್ತು. ತದನಂತರ ಪ್ರತಿ ವರ್ಷ ಮಹಾಶಿವರಾತ್ರಿಯಂದು ಸಿದ್ಧಾರೂಢರ ಜಾತ್ರೆಯನ್ನ ಭಕ್ತರು ಮುಂದುವರಿಸುತ್ತಾ ಬಂದರು. ರಥೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡು ಭಜನೆ, ಕೀರ್ತನೆ, ಭಕ್ತಿಯ ಹಾಡುಗಳನ್ನ ಹಾಡುತ್ತಾ ಅಜ್ಜನ ಜಾತ್ರೆಯನ್ನ ಅದ್ದೂರಿಯಾಗಿ ಆಚರಿಸುತ್ತಾ ಬಂದಿದ್ದಾರೆ. ಇವಾಗಿನ ಭಕ್ತರು ಜಾತ್ರೆಯಲ್ಲಿ ಉಚಿತವಾಗಿ ಜಾತ್ರೆಗೆ ಬಂದವರಿಗೆ ಟಿಫನ್, ಊಟ, ನೀರು, ಅಂಬಲಿ, ತಂಪು ಮಜ್ಜಿಗೆ, ಹಲವಾರು ಸ್ವೀಟ್ಗಳನ್ನ ಭಕ್ತರಿಗೆ ನೀಡಿ ಉಚಿತ ವ್ಯವಸ್ಥೆಯನ್ನ ಮಾಡಿದ್ರು. ಮತ್ತು ಆಟೋಗಳು ಸಹ ಉಚಿತವಾಗಿಯೇ. ಹೀಗೆ ಶ್ರೀ ಸಿದ್ಧಾರೂಢರ ಜಾತ್ರೆ ವಿಜೃಂಭಣೆಯಿಂದ ನಡೆಯಿತು. ವರದಿ Pandu Giriyannanavar, news twenty six Kannada, Bagalkot.
ಈ ಎಲ್ಲ ಕಾರ್ಯಕ್ರಮಗಳ ಸಮಾರೋಪ ಸಮಾರಂಭದ ಸನ್ನಿಧಾನವನ್ನು ದಯಪಾಲಿಸಿದಂಥ ಪರಮಪೂಜ್ಯ ಜಗದ್ಗುರು ಪುರುಷೋತ್ತಮಾನಂದ ಪುರಿ ಮಹಾಸ್ವಾಮಿಗಳವರ ಪವಿತ್ರ ಸನ್ನಿಧಾನದಲ್ಲಿ ಪ್ರಣಾಮಗಳನ್ನು ಆಚರಿಸಿ, ನ್ಯಾಯ ವೇದಾಂತಾಚಾರ್ಯರಾದ ದಯಾನಂದ ಸರಸ್ವತಿ ಮಹಾಸ್ವಾಮಿಗಳವರ ಸನ್ನಿಧಾನದಲ್ಲೂ, ಆರೂಢ ಜ್ಯೋತಿ ಗುರುಗಳು ನಿಜಗುಣರ ಕಾವ್ಯಕ್ಕೆ ಟೀಕಾ ತಾತ್ಪರ್ಯವನ್ನು ರಚಿಸಿದಂತೆ ಸರ್ಪಭೂಷಣರ ಕೈವಲ್ಯ ಕಲ್ಪವಲ್ಲರಿಗೆ ಟೀಕಾ ತಾತ್ಪರ್ಯವನ್ನು ನೀಡುವ ಮೂಲಕವಾಗಿ ಕನ್ನಡದ ಮುಮುಕ್ಷುಗಳ ಉದ್ಧಾರಕರ್ತೃಗಳು, ಆರೂಢ ಜ್ಯೋತಿ ಶಿವಪುತ್ರೇಶ್ವರ ವಿಜಯ ಗ್ರಂಥದ ಕರ್ತೃಗಳಾಗಿರುವಂತಹ ಮಹಾಲಿಂಗಪುರದ ಸಹಜಾನಂದಪ್ಪಗಳವರ ಪವಿತ್ರ ಸನ್ನಿಧಾನದಲ್ಲೂ ಪ್ರಣಾಮಗಳನ್ನು ಆಚರಿಸಿ, ಇತ್ತೀಚೆಗೆ
ಶ್ರೇಷ್ಠವಾದದ್ದು, ಪವಿತ್ರವಾದದ್ದು ಮಾನವನ ಜನ್ಮ ಅಂತ ಹೇಳಿದರು. ಶ್ರೇಷ್ಠ ಪವಿತ್ರ ಅಂತ ಯಾತಕ್ಕೆ ಕರೆದರು? ಮಾನವನಿಗೆ ಮಾತನಾಡುವಂತ ವಾಕ್ಶಕ್ತಿ ಇದೆ, ವಿಚಾರ ಮಾಡುವಂತ ವಿವೇಚನಾ ಶಕ್ತಿ ಇದೆ, ಅರಿವಿದೆ, ಜೊತೆಯಲ್ಲಿ ಮೋಕ್ಷವನ್ನ ಪಡೀಲಿಕ್ಕೂ ಸಾಧ್ಯತೆ ಇದೆ. ಜಂತೂನಾಂ ನರಜನ್ಮ ದುರ್ಲಭಂ ಅಂತೇಳಿ ಶಂಕರಾಚಾರ್ಯರು ಹೇಳ್ತಾರೆ. ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.